ನಮಸ್ಕಾರ ಫ್ರೆಂಡ್ಸ್, ಮತ್ತೆ ಬಂದಿದ್ದೇವೆ. ಈಗ ಸಿಂಪಲ್ಲಾಗಿ ಬೇಳೆ ಸಾರು ಹೇಗೆ ಮಾಡೋದಂತ ಹೇಳೋಣ. ಶ್ರೀ ಹೊಳೆ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಈ ಥರ ಬೇಳೆ ಸಾರು ಬರುತ್ತೆ, ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಕುಕ್ಕರ್ನಲ್ಲಿ ಬೇಳೆ ಮತ್ತು ಟೊಮೊಟೊ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಕುದಿಸಿದೆ. ಈಗ ಅದನ್ನು ಹುಟ್ಟಿನಿಂದ ತಿರಿಯೋಣ. ಹಾಂ, ಈ ಥರ ತಿರ್ಕೋಬೇಕು. ಅಂದರೆ ಎಷ್ಟು ಚೆನ್ನಾಗಿ ತಿ ಇದನ್ನು ಹುಟ್ಟಿಲೆ ತಿರ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಂ, ಒಗ್ಗರಣೆ ಕೊಟ್ಕೊಂಡ್ಬಿಡೋಣ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸ್ಮಿ, ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಆಲ್ರೆಡಿ ಇಟ್ಟಿದೆ. ಹಾಂ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮಸಾಲೆ. ಹಾಂ ಫ್ರೆಂಡ್ಸ್, ಒಗ್ಗರಣೆ ಕೆಂಪಗೆ ಆಗಿದೆ. ಸ್ವಲ್ಪ ಖಾರ ಪುಡಿ ಹಾಕ್ಕೊಂಬಿಡೋಣ, ಅಂದರೆ ಸಾರು ಚೆನ್ನಾಗಿ ಕೆಂಪಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕೋರಿ. ಹಾಂ, ಹಾಗೆ ಕುದಿಸಿದ ಬೇಳೆ ಮತ್ತು ಟಮಾಟಿನೂ ಆಲ್ರೆಡಿ ಕುಚ್ಚಿದೆ, ಹಾಕಿ ಆಟ ಕುದಿಯೋಕೆ ಇಟ್ಬಿಡ್ರಿ, ಚೆನ್ನಾಗಿ ಬರುತ್ತೆ ಸಾಂಬಾರು. ಹಾಗೆ ಎಣ್ಣೆ ಮಾರು ಮಸಾಲೆ ಹಾಕೋರಿ ಮೇಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಂ ಹಾಂ ಕುದಿಯೋಕೆ ಇಟ್ಬಿಡೋಣ ಫ್ರೆಂಡ್ಸ್. ನಾವು ವಿಡಿಯೋ ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ, ಸಾರಿ. ಹಾಂ, ಮುಚ್ಚಿಬಿಡೋಣ ಈಗ. ಹ್ಞೂ ಒಂದು ಕುದಿ ಬರುವವರೆಗೂ ಮುಚ್ಚಿಬಿಡೋಣ ಫ್ರೆಂಡ್ಸ್. ಹಾಂ, ಕುದ್ದಿದೆ ಇಲ್ಲ ಅಂತ ನೋಡಿದೆ, ಇನ್ನೂ ಕುದ್ದಿಲ್ಲ. ಹಾಂ, ಈಗ ಕುದ್ದಿದೆ ಇಲ್ಲ ನೋಡೋಣ ಫ್ರೆಂಡ್ಸ್. ಹಾಂ, ಚೆನ್ನಾಗಿ ಕುದ್ದಿದೆ, ಈ ಥರ ಬರುತ್ತೆ. ಮತ್ತು ರೊಟ್ಟಿ, ಅನ್ನ, ಮುದ್ದೆ ಎಲ್ಲದರ ಜೊತೆನೂ ಭಾರಿ ಕಾಂಬಿನೇಷನ್ ಆಗುತ್ತೆ. ಊಟ ಮಾಡಿ ನೋಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ. ನಮಸ್ತೆ.